Paper bill ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಚಂದನ್, ಏನು ಸಮಾಚಾರ?
ಅಕ್ಟೋಬರ್ ತಿಂಗಳ ಪೇಪರ್ ಬಿಲ್ ಕೊಡಿ ಸರ್.
ನನ್ನ ಕನ್ನಡಕ ಮುರಿದಿಯಾ?
ಸರ್, ಅದು ಅಲ್ಲ ಸರ್, ಪೇಪರ್ ಬಿಲ್ ಕೊಡಿ ಸರ್.
ನನ್ನ ಕನ್ನಡಕ ಮುರಿದಿಯಾ?
ಅದು ಅಲ್ಲ ಸರ್, ಪೇಪರ್ ಬಿಲ್ ಕೊಡಿ ಸರ್.
ನಿನಗೇನು ಆಗಿದೆಯಾ?
ಸರ್, ನಿಮಗೊಂದು ದೊಡ್ಡ ನಮಸ್ಕಾರ. ನಾನು ಆಮೇಲೆ ಬರ್ತೀನಿ, ಇವತ್ತು ನನ್ನ ಟೈಮ್ ಸರಿಯಾಗಿಲ್ಲ.
ಬಂಗಾರಿ ಬಂಗಾರಿ ಬಾಯಲ್ಲಿ.
ಏನು ನಿಮ್ ಗೋಳ?
ಸೆಲ್ ಮ್ಯಾಲ ಬಂದಿದ್ದ ಅವನು ನನ್ನ ಪಂಚ ಸರಿಲ್ಲ ಅಂತ ಹೇಳಿಕೊಂಡು ಹೋದನು.
ಏನು ನಂಗೆ ದಾಬು ಮಾಡಿಸ್ಕೊಡ್ತೀರಾ?
ಅವನ ಕೀನು ಅಂತೆ.
ಕಾಸಿನ ಸರನು ಮಾಡಿಸ್ಕೊಡ್ತೀರಾ?
ಅವನಿಗೆ ಕೀನು ಅಂತೆ.
ಜುಮ್ಕೆನು ಮಾಡಿಸ್ಕೊಡ್ತೀರಾ? ಅಯ್ಯೋ ಅಯ್ಯೋ, ಇಷ್ಟೊಳ್ಳೆಯವ್ರು ನೀವು. ಈ ವಿಷಯ ಮೊದಲು ಪಿಂಕಿಗೆ ಹೇಳ್ಬೇಕು. ಪಿಂಕಿ ಪಿಂಕಿ ಬಾಯಿಲಿ.
ಏನಮ್ಮ?
ನಿಮ್ಮಪ್ಪ ನನಗೆ ಕಾಸಿನ ಸರ ಮಾಡಿಸ್ಕೊಡ್ತಾರಂತೆ.
ಅಯ್ಯೋ, ನಂಗೆ ಮದುವೆನಾ?
ಜುಮ್ಕೆನು ಮಾಡಿಸ್ಕೊಡ್ತಾರಂತೆ.
ಅಯ್ಯೋ, ಹುಡುಗ ಆರು ಅಡಿ ಎತ್ತರವಾಗಿದ್ದಾನ?
ಅಟ್ರ ಕೇಳ್ರ ಅವ್ರ.
ದಾಬುನು ಮಾಡಿಸ್ಕೊಡ್ತಾರಂತೆ.
ಹುಡುಗ ಅಷ್ಟೊಂದು ಶ್ರೀಮಂತನ?
ಆಹಾ, ನನ್ನ ಕಾಸಿನ
ಓಹೋ, ಇವ್ರದ್ದು ಕಿವುಡರ ಕುಟುಂಬನ?
ಹಾಸ್ಯ ನಾಟಕ ಮಾಡಿದ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಮೊದಲ ಕೊಡ್ಬೇಕು ಇವ್ರ.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸದ ಆರಾಧಿಸದ ಜಗತ್ತನು ಆಡಿಸಿಯೇ ನೋಡು, ಬೀಳಿಸಿಯೇ ನೋಡು, ಎಂದು ಸೋಲದು ಸೋತು ತಲೆಯ ಬಾಗದು.